ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿ expert ಎರಡೇ ವಿಡಿಯೋ. ಇದರಲ್ಲಿ ಬರುವ ಲೆಕ್ಕಗಳು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಮತ್ತು ಪ್ರವೇಶ ಪರೀಕ್ಷೆಗಾಗಿ navodaya, ಮೊರಾರ್ಜಿ, ಆದರ್ಶ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಸೈನಿಕ ಶಾಲೆಗಳಿಗೆ ಉಪಯೋಗವಾಗುತ್ತವೆ. ಏಳನೇ ಪ್ರಶ್ನೆ, ಇದಕ್ಕೆ ಮುಂಚೆ ಆರು ಪ್ರಶ್ನೆ ಇನ್ನೊಂದು ವಿಡಿಯೋದಲ್ಲಿ ಬಿಡಿಸಲಾಗಿದೆ. ಏಳನೇ ಪ್ರಶ್ನೆ, ಸಂಖ್ಯೆ 45642ರಲ್ಲಿ ಅಂಕಿಯ ನಾಲ್ಕರ ಸ್ಥಾನ ಬೆಲೆಗಳ ನಡುವಿನ ಮೊತ್ತವೇನು? ಅಂದ್ರೆ ನಾಲ್ಕರ ಸ್ಥಾನ ನೋಡ್ರಿ, ಇಲ್ಲಿ ನಾಲ್ಕರ ಸ್ಥಾನ ಅಂದ್ರೆ ಒಂದು ನಾಲ್ಕು ಸ್ಥಾನ ಇಲ್ಲಿ ಐತಿ. ನಾಲ್ಕು ಬರೆದು 1 2 3 4 ಅಂದ್ರೆ 4 0 ಕೊಡ್ರಿ. 1 2 3 4, ನಾಲ್ಕರ ಸ್ಥಾನ ಆಯ್ತು. ಸೊ ಇನ್ನೊಂದು ನಾಲ್ಕು, ಸೊ ಇನ್ನೊಂದು ನಾಲ್ಕರ ಸ್ಥಾನ ಬೆಲೆ, ಇನ್ನೊಂದು ನಾಲ್ಕು ಸ್ಥಾನ ನೋಡ್ರಿ, 4 0. ಮೊತ್ತ ಅಂದ್ರೆ ಪ್ಲಸ್ ಬರಿಬೇಕು, ಕೂಡಿಸ್ಬೇಕು. 0 4 0 0 4. ಸೊ 0 4 0 0 4 0 ಎಲ್ಲೈತಿ ನೋಡ್ರಿ, ಬಿ ಒಳಗೈತಿ. ಸೊ ಆನ್ಸರ್ ಬಿ ನೋಡ್ರಿ, 4 0 0 4 0, ಉತ್ತರ ಬಿ ಆಯ್ತು. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಪ್ರಶ್ನೆ 8, 5 6 4 3 7 3ರಲ್ಲಿ 5 6 4 7 3ರಲ್ಲಿ 4 ಮತ್ತು 5ರ ಮುಖಬೆಲೆ. ಸೊ ಇಲ್ಲಿ ನಾಲ್ಕರ ಮುಖಬೆಲೆ, 4 ಮತ್ತು 3ರ ಮುಖಬೆಲೆ, ನಾಲ್ಕರ ಮುಖಬೆಲೆ ನೋಡ್ರಿ, ನಾಲ್ಕರ ಮುಖಬೆಲೆ ನಾಲ್ಕೇ ಆಗತ್ತ, ಐದರ ಮುಖಬೆಲೆ ಮೂರರ ಮುಖಬೆಲೆ ಮೂರೇ ಆಗತ್ತ. ಅಂದ್ರೆ ಇದರ ನಡುವಿನ ಗುಣಲಬ್ಧ, ಅದರಲ್ಲಿ ಗುಣಲಬ್ಧ ಅಂದ್ರೆ ಎರಡು ಗುಣಾಕಾರ ಮಾಡ್ಬೇಕು, ಮೂರ್ ನಾಲ್ಕಲೆ ಇದು 12 ಆತೈತಿ. 12 ಇದ್ದು ನೋಡ್ರಿ ಯಾವ್ದೈತಿ ಇಲ್ಲಿ, ಎ ಐತಿ. ಸೊ ಆನ್ಸರ್ ನಮಗೆ ಏನ್ ಬರ್ತೈತಿ, ಎ 12 ಆನ್ಸರ್ ಬರ್ತೈತಿ. ಎಂಟನೇದು ಎ 12 ಆಯ್ತು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 9, 1 0 5 7 ಎಂಬ ಅಂಕಿಗಳನ್ನು ಉಪಯೋಗಿಸಿ ರಚಿಸಿದಾಗ ದೊರೆಯುವ ಅತಿ ದೊಡ್ಡ ಸಂಖ್ಯೆ 4 ಅಂಕೆ ದೊಡ್ಡ ಸಂಖ್ಯೆ. ಸೊ ಇಲ್ಲಿ ಮೊದಲು ದೊಡ್ಡ ಸಂಖ್ಯೆ ಬರೀನು. ಯಾವ ಸಂಖ್ಯೆ ಉಪಯೋಗಿಸಿ ನೋಡ್ರಿ, 1 0 5 7, ಈ 4 ಸಂಖ್ಯೆ ಉಪಯೋಗಿಸಿ ದೊಡ್ಡ ಸಂಖ್ಯೆ ಬರೆಯೋಣ. ಮೊದಲು ದೊಡ್ಡ ಸಂಖ್ಯೆ ಬರೆಯೋಣ. ದೊಡ್ಡ ಸಂಖ್ಯೆ ಬರೆಯಬೇಕು ನೋಡ್ರಿ, ಮೊದಲು ದೊಡ್ಡ ಸಂಖ್ಯೆನೇ ತಗೋಬೇಕಾಗತೈತಿ. ಇದ್ರೊಳಗ ಅತಿ ದೊಡ್ಡ ಸಂಖ್ಯೆ ನೋಡ್ರಿ, ಮೊದಲು 7 ತಗೋರಿ, ಆಮೇಲೆ 5 ತಗೋರಿ, ಆಮೇಲೆ 1 ತಗೋರಿ, 4 ತಗೋರಿ. ಸೊ 7 5 10, 7 5 10 ನೋಡ್ರಿ ಇಲ್ಲಿ ಡಿ ಐತಿ. ಸೊ ಆನ್ಸರ್ ನಮಗ ಡಿ. ಸೊ 7510 ಇದು ಇದರೊಳಗೆ ದೊಡ್ಡ ಸಂಖ್ಯೆ ನಾವು ಬರಿದ್ದೇವೆ. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಪ್ರಶ್ನೆ 10, 0 1 4 5 ಮತ್ತು 3 ಅಂಕಿಗಳಿಂದ ಮಾಡಬಹುದಾದ ಅತಿ 5 ಅಂಕಿಯ ಬೆಸ ಸಂಖ್ಯೆ ಯಾವುದು? 5 ಸಣ್ಣ 5 ಬೆಸ ಸಂಖ್ಯೆಗಳು ಯಾವುವು? ಅತಿ ಸಣ್ಣ 5 ಅಂಕಿಯ ಬೆಸ ಸಂಖ್ಯೆಗಳು, ಬೆಸ ಸಂಖ್ಯೆ ಮಾಡಬೇಕು ನಾವು. ಬೆಸ ಸಂಖ್ಯೆ ನೋಡ್ರಿ ಇಲ್ಲಿ ಯಾವ್ದೈತಿ? ಅತಿ ಸಣ್ಣ 1 0 3 4 5. ನೋಡ್ರಿ ಇದು ಈ ಅಂಕಿಗಳನ್ನು ಉಪಯೋಗಿಸಿ 1 0 3 4 ಬೆಸ ಸಂಖ್ಯೆನೂ ಆಯ್ತು. ಅಂದ್ರೆ ಇದು ಆನ್ಸರ್ ಎ ಆಯ್ತು ನೋಡ್ರಿ, ಕರೆಕ್ಟ್ ಎಕ್ಸಾಕ್ಟ್ಲಿ. 11ನೇದು 7 0 1 ಮತ್ತು 2 ಎಂಬ ಅಂಕಿಗಳಿಂದ ರಚಿಸಬಹುದಾದ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ. 5 ಅಂಕಿಯ ಚಿಕ್ಕ ಸಂಖ್ಯೆ ಬರಬೇಕು ನೋಡ್ರಿ. ಮೊದಲು ಎಲ್ಲಕ್ಕೆ ಸಣ್ಣ ಸಂಖ್ಯೆ ಬರ್ಕೋತೀನ. 5 ಅಂಕಿಯ ಅತಿ ಚಿಕ್ಕ ಸಮ ಸಂಖ್ಯೆ ನಾವು ಬರೆಯೋಣ ನೋಡ್ರಿ. ಮೊನ್ನೆ ಒಂದು ದೊಡ್ಡದು ಬರಿಬೇಕಾದ್ರೆ ಮೊದಲು ನಾವು ದೊಡ್ಡ ಸಂಖ್ಯೆನ ತಗೋಬೇಕು. ದೊಡ್ಡ ಸಂಖ್ಯೆ ಅಂದ್ರೆ ನೋಡ್ರಿ ಮೊದಲ ಚಿಕ್ಕದಾಗ್ಬೇಕಲ್ರಿ. ಓಕೆ, ಅಂದ್ರೆ ಸಣ್ಣ ತಗೋಬೇಕು. 1 0. ಸೊ ಇದರಲ್ಲಿ 4 ಸಂಖ್ಯೆ ನೋಡ್ರಿ, ನಾವು ಒಂದು ಸಂಖ್ಯೆ ಎಕ್ಸ್ಟ್ರಾ ಬರೀನು. ಸೊ 0 1 0 0 2 7. ಈ ನೋಡ್ರಿ ಇದು ಸಮ ಸಂಖ್ಯೆ ಆಗುವುದಿಲ್ಲ. ಈಗ ಸಮ ಸಂಖ್ಯೆ ತಗೋಬೇಕಾದ್ರೆ ನೋಡ್ರಿ ಮತ್ತೆ ಬೇರೆ ಸಂಖ್ಯೆ ತಗೋತೀವಿ. ಇಲ್ಲಿ ನಾವು ಸಿ ಅನ್ನು ಬಳಕೆ ಮಾಡಿ ನೋಡ್ರಿ, 1 0 0 7 2. ಅವಾಗ ನಾವು ಇಲ್ಲಿ ಸರಿ ಅತಿ ಚಿಕ್ಕ ಸಮ ಸಂಖ್ಯೆ ಆಗ್ತೈತಿ ನೋಡ್ರಿ. ಇಲ್ಲಿ ಸಿ ಅನ್ಸ ಸಿ ಅಂಕೆ ಸಿ ಕರೆಕ್ಟ್ ಆಗ್ತೈತಿ. ಓಕೆ, 3 5 9 7 0 ಎಂಬ ಅಂಕಿಗಳಿಂದ ರೂಪುಗೊಂಡ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ನಡುವಿನ ವ್ಯತ್ಯಾಸಗಳಿವೆ. ಸೊ ಮೊದಲಿಗೆ ನಾವು ಏನ್ ಮಾಡಬೇಕು ನೋಡ್ರಿ, ದೊಡ್ಡ ಸಂಖ್ಯೆಯನ್ನು ಬರೆಯೋಣ. ದೊಡ್ಡ ಸಂಖ್ಯೆ. ಸೊ ಇಲ್ಲಿ ದೊಡ್ಡ ಸಂಖ್ಯೆ ಬರೆಯೋಣ.
ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆ ನೋಡ್ರಿ 9 ಐತಿ, 7 5 3 0. ಈಗ ಚಿಕ್ಕ ಸಂಖ್ಯೆ ಬರೆಯೋಣ ನೋಡ್ರಿ. ಚಿಕ್ಕ ಸಂಖ್ಯೆ, ಚಿಕ್ಕದಂದ್ರೆ ನೋಡ್ರಿ ಸಣ್ಣದ 3 ಐತಿ, 3 0 5 7 9. ಸೊ ಇದಕ್ಕೆ ಏನೋ ನೋಡ್ರಿ ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡಬೇಕು. ಸೊ 10 9 ಹೋದ್ರೆ 1 ಉಳಿತು, ಕೈಲ 1 8 ಆಯ್ತು. ಸೊ 13 8 ತೆಗೀರಿ, 5 ಉಳಿತೈತಿ, ಕೈಲ 1. 15 ಒಳಗ 6 ತೆಗೀರಿ, 9 ಉಳಿತು, ಕೈಲ 1. 7 1 ತೆಗೀರಿ, 6 ಉಳಿತು. 9 3 ತೆಗೀರಿ, 6 ಉಳಿತೈತಿ. 6 6 9 5 7. ಸೊ 6 6 9 5 ನೋಡಿ ಎಲ್ಲೈತೆ ನೋಡ್ರಿ ಇಲ್ಲಿ 5 ಐದು. ಸೊ ಆನ್ಸರ್ ನಮಗೆ ಡಿ 6 6 9 5 1. 4 2 1 ಮತ್ತು 0ಗಳಿಂದ ರೂಪುಗೊಂಡ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ 4 ಅಂಕಿ ಸಂಖ್ಯೆ ನಡುವೆ ಮೊತ್ತ ಅಷ್ಟು. ಮೊತ್ತ ಅಂದ್ರೆ ಪ್ಲಸ್ ಮಾಡ್ಬೇಕು ನೋಡ್ರಿ. ಇಲ್ಲಿ ದೊಡ್ಡ ಸಂಖ್ಯೆ ಬರ್ಕೊಳ್ಳೋಣ. ಮೊದಲು 4 2 1 0, ಇದು ದೊಡ್ಡ ಸಂಖ್ಯೆ ಆಯ್ತು, ದೊಡ್ಡ ಸಂಖ್ಯೆ. ಈಗ ಚಿಕ್ಕ ಸಂಖ್ಯೆ ನೋಡ್ರಿ, 1 0 2 4, ಇದು ಚಿಕ್ಕ ಸಂಖ್ಯೆ ಆಯ್ತು. ಮೊತ್ತ ಅಂದ್ರೆ ಪ್ಲಸ್, ಇದು 5 ಉಳಿ, ಇದು 4 1 2 3 ಆಯ್ತು, 2 0 2 ಆಯ್ತು, 4 1 5 ಆಯ್ತು. ಸೊ ನಮಗ ನೋಡ್ರಿ 5 2 3 4 ಎಲ್ಲೈತೆ ನೋಡ್ರಿ ಇಲ್ಲಿ ನಮಗ ಬಿ ಒಳಗೈತೆ ನೋಡ್ರಿ. ಸೊ ಆನ್ಸರ್ ನಮ್ದು ಬಿ ಕರೆಕ್ಟ್ ಆಯ್ತು. 1 0 5 4 2ರಲ್ಲಿ 5 ಅಂಕಿಯ ಮತ್ತು ಎರಡರ ಸ್ಥಾನ ಬೆಲೆ ನಡುವಿನ ಭಾಗಲಬ್ಧವೆಷ್ಟು? ಸೊ 5 ಸಂಖ್ಯೆಯ 5ರ ಸ್ಥಾನ ಬೆಲೆ 500 ಎರಡರ ಸ್ಥಾನ ಬೆಲೆ 2. ಇವು ನೋಡಿ ಎರಡುದು ಭಾಗಲಬ್ಧ ಅಂದ್ರೆ ಭಾಗಲಬ್ಧ ಮಾಡಬೇಕು. ಭಾಗಲಬ್ಧ ಮಾಡಬೇಕು ಅಂದ್ರೆ 500 ಬಾಗಲೆ 2 ಅಂದ್ರೆ ಸೊ 500ಕ್ಕೆ ಎರಡಲ್ಲೇ ಭಾಗ ಮಾಡ್ರೆ ಅಥವಾ ಕಡ್ತಾ ಹೊಡ್ರಿ, ಎರಡೊಂದ್ಲೆ ಎರಡು ಎರಡಲೆ ಒಂದು ಉಳಿತು ಐದು, 250 ಆಯ್ತು. ಸೊ ಆನ್ಸರ 250. 250 ಬಂದೆ ನೋಡ್ರಿ ಇಲ್ಲಿ ಡಿ ಒಳಗೈತೆ ಸರ್ ಆಯ್ತು. ಸೊ ಆನ್ಸರ್ ನಮ್ದು ಡಿ ಕರೆಕ್ಟ್ ಆಯ್ತು ಎಕ್ಸಾಕ್ಟ್ಲಿ. ಸೊ ಡಿ ನಾವು ನೋಡ್ಬೇಕು, ಡಿ ಬರೆದು ನಾವು ಹೋಮ್ವರ್ಕ್ ಶೀಟ್ ಒಳಗೆ ಏನ್ ಮಾಡಬೇಕು, ಈ ತರ ABCD ಹಾಕಿ ಡಾರ್ಕ್ ಮಾಡಬೇಕು D. Okay, so D correct answer ಆಯ್ತು. ಪ್ರಶ್ನೆ 15, 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ. 15ನೇ ಲೆಕ್ಕ, 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದ್ರೆ ನೋಡ್ರಿ, ದೊಡ್ಡ ಸಂಖ್ಯೆ 9 9 9 9, ಇದು ದೊಡ್ಡ ಸಂಖ್ಯೆ. ಈಗ 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದ್ರೆ 1 0 0 0. ಈಗ ಮೊತ್ತ ಅಂದ್ರೆ ನೋಡ್ರಿ ಪ್ಲಸ್ ಮಾಡ್ಬೇಕು ಅಷ್ಟು, 9 9 9 10. ನೋಡ್ರಿ ಇಲ್ಲಿ 1009. ಸೊ ನಮಗ ಬಿ ಕರೆಕ್ಟ್ ಬಂತು ನೋಡ್ರಿ. ಆನ್ಸರ್ ಬಿ 10999. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಪ್ರಶ್ನೆ 16, 4 ಅಂಕಿಗಳ ಕನಿಷ್ಠ ಸಂಖ್ಯೆ, 4 ಅಂಕಿಗಳ ಕನಿಷ್ಠ ಸಂಖ್ಯೆ ಮತ್ತು 3 ಅಂಕಿಗಳ ಗರಿಷ್ಠ ಸಂಖ್ಯೆಗಳ ನಡುವಿನ ವ್ಯತ್ಯಾಸ. ಈಗ ನೋಡ್ರಿ ಇಲ್ಲಿ 4 ಅಂಕಿಯ ಕನಿಷ್ಠ ಸಂಖ್ಯೆ ಅಂದ್ರೆ ಸಣ್ಣ ಸಂಖ್ಯೆ 1 0 0 0, 4 ಸ್ಥಾನ ಆಯ್ತು. 3 ಅಂಕಿಯ ಗರಿಷ್ಠ ಸಂಖ್ಯೆ ಅಂದ್ರೆ ದೊಡ್ಡ ಆಯ್ತು. ಸೊ 0999 ಆಯ್ತು 3 ಅಂಕಿ. ಸೊ ಇವುಗಳ ನಡುವಿನ ವ್ಯತ್ಯಾಸ ಅಂದ್ರೆ ಮೈನಸ್ ಬರಬೇಕು, ಮೈನಸ್ ಮಾಡಬೇಕು. ಸೊ 10 ಒಳಗೆ 9 ಹೋದ್ರೆ 1 ಉಳಿತು, ಕೈಲ 1 10 10, ಕೈಲ 1 0, ಮತ್ತೆ ಕೈಲ 1 0. ಅಂದ್ರೆ ಆನ್ಸರ್ ನಮಗ ಟೋಟಲಿ ಆನ್ಸರ್ ನಮಗ ನೋಡ್ರಿ 1 ಬಂತು. ಸೊ 1 ಬಂದಿದ್ ನಮಗ ಆನ್ಸರ್ ಇಲ್ಲಿ 1 ಐತೆ ಆನ್ಸರ್. ಸೊ ಕನಿಷ್ಠ ವ್ಯತ್ಯಾಸ ಆನ್ಸರ್ 1. So answer is 1. So ಮುಂದಿನ ಲೆಕ್ಕಕ್ಕೆ ಹೋಗೋಣ. ಪ್ರಶ್ನೆ 17, ಅತಿ ಸಣ್ಣ 5 ಅಂಕಿಗಳ ಸಂಖ್ಯೆ ಮತ್ತು ಅತಿ ದೊಡ್ಡ 4 ಅಂಕಿಗಳ ಸಂಖ್ಯೆಯನ್ನು ಬರೆಯೋಣ. ನೋಡ್ರಿ, 5 ಅಂಕಿಗಳ ಕನಿಷ್ಠ ಅತಿ ಸಣ್ಣ ಸಂಖ್ಯೆ ಅಂತ 5 ಸಂಖ್ಯೆ ಇರಬೇಕು. 1, 2, 3, 4, 5. ಇದು ಅತಿ ಸಣ್ಣ ಸಂಖ್ಯೆ ಆಯಿತು. 4 ಅಂಕಿಯ ಅತಿ ಅತಿ ದೊಡ್ಡ ಸಂಖ್ಯೆ, 4 ಅಂಕಿಯ ದೊಡ್ಡ ಸಂಖ್ಯೆ ಆಗ್ಬೇಕು ನೋಡ್ರಿ. 4 ಅಂಕಿ ದೊಡ್ಡ ಸಂಖ್ಯೆ ನೋಡಿ, ಇಲ್ಲಿ ಒಂದು 0 ಬರ್ಕೊಳ್ಳೋಣ. ದೊಡ್ಡ ಸಂಖ್ಯೆ 1, 2, 3, 4 ಆಯ್ತು. ನಡುವಿನ ವ್ಯತ್ಯಾಸ ಅಂದ್ರೆ ಮೈನಸ್ ಆಗ್ಬೇಕು ನೋಡ್ರಿ. ಇಲ್ಲಿ 10 9 1 ಉಳಿತು, ಕೈಲ 1 0, ಕೈಲ 1 0, ಕೈಲ 1 0 0. ಅಂದ್ರೆ ಇಲ್ಲಿ ಆನ್ಸರ್ 1 ಬಂತು ನೋಡ್ರಿ. ಸೊ ಆನ್ಸರ್ ನಮಗ ಬಿ ಒಳಗಿಂದ ಆನ್ಸರ್ 1 ಆಯ್ತು. 17ನೇದು ಆನ್ಸರ್ 1 is correct answer. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಪ್ರಶ್ನೆ 18ರಲ್ಲಿ 4 ಅಂಕಿಯ ಒಟ್ಟು ಸಂಖ್ಯೆಗಳು ಎಷ್ಟಿವೆ? 4 ಅಂಕಿಯ ಒಟ್ಟು ಇದೇ ಪ್ರಶ್ನೆ ಹೆಂಗ್ ಬರ್ತದೆ? 4 ಅಂಕಿಯ ಗರಿಷ್ಠ ಸಂಖ್ಯೆ, ಸೊ 3 ಅಂಕಿಯ ಗರಿಷ್ಠ ಸಂಖ್ಯೆ. 4 ಅಂಕಿಯ ಗರಿಷ್ಠ ಸಂಖ್ಯೆ ನೋಡ್ರಿ 9 9 9 9. 3 ಅಂಕಿಯ ಗರಿಷ್ಠ ಸಂಖ್ಯೆ ನೋಡ್ರಿ 9 9 9. ಸೊ ಇಲ್ಲಿ 0 0 0 9 ಹಿಂಗ್ ಮಾಡ್ಬೋದು. ಸೊ 4 ಸಂಖ್ಯೆ ಅಂದ್ರೆ ನೋಡಿ 1 2 3 4 ಹಂಗ್ ಮಾಡ್ಬೋದು. ಸೊ ಈ ರೀತಿನೂ ಮಾಡ್ಬೋದು. 4 ಅಂಕಿಯ ಗರಿಷ್ಠ ಸಂಖ್ಯೆ ಸಿ ಒಳಗೆ ಬಂತು 9000. ಪ್ರಶ್ನೆ 19, 1ರಿಂದ 100ರವರೆಗಿನ ಸಂಖ್ಯೆಗಳನ್ನು ಬರೆಯುವಾಗ 9 ಎಂಬ ಸಂಖ್ಯೆ ಎಷ್ಟು ಬಾರಿ ಬರುತ್ತದೆ? ಎಷ್ಟು ಬಾರಿ ಬರ್ತದೆ ನೋಡ್ರಿ, ಇಲ್ಲಿ ನಾವು ಬರೀದೇ ಬಿಡೋಣ. 9, 19, 29, 39, 49, 59, 69, 79, 89, 99. 1 2 3 4 5 6 7 8 9 10 11. ಇಲ್ಲಿ ಎರಡು ನೋಡಿ, 10 11. ಇಲ್ಲಿ ಈ ಲೈನ್ 11 ಆಯ್ತು ನೋಡ್ರಿ. ಸೊ ನೆಕ್ಸ್ಟು 99. ನೆಕ್ಸ್ಟ್ ನೋಡ್ರಿ 90, 91, 92, 93, 94, 95, 96, 97, 98. 1 2 3 4 5 6 7 8 9. ಇಲ್ಲಿ ನೋಡ್ರಿ, ಇಲ್ಲಿ 9 ಸಲ ಬಂತು. ಸೊ 11 ಮತ್ತು 9 ಒಟ್ಟು ನೋಡ್ರಿ ಏನಾಯ್ತು?
ಸೊ 20 ಸಲ ನಮಗೆ 9 ಬತ್ತು. 9 ಎಷ್ಟು ಬಾರಿ ಬಂದ್ರೆ 20 ಸಲ 9, 1ರಿಂದ 100ವರೆಗಿನ 9 ಸಲ ನಮ್ಗೆ ಆನ್ಸರ್ ಬಂತು. ಸೊ 9 ಆನ್ಸರ್ ನಮಗೆ ನೋಡ್ಲಿ ಸಿ ಆನ್ಸರ್ ಐತಿ. ಸೊ ಆನ್ಸರ್ is 20. 20ನೇದು 3607 ಈ ಅಂಕಿಗಳಿರುವ ರಚಿಸಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆ 4 ಅಂಕಿ ಸಂಖ್ಯೆ. ಇದರಲ್ಲಿ 4 ಅಂಕಿಯ ಇದ್ರಾಗ ಸೆಲೆಕ್ಟ್ ಮಾಡಬೇಕು. 4 ಅಂಕಿಯ ದೊಡ್ಡ ಸಂಖ್ಯೆ ಮಾಡಬೇಕು. 7 6 3 0. ಮತ್ತೆ 4 ಸಂಖ್ಯೆಯ ಚಿಕ್ಕ ಸಂಖ್ಯೆ ಮಾಡಬೇಕು. 3 0 6 7. ಇವುಗಳ ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡಬೇಕು ನೋಡ್ರಿ. ಸೊ 10 7 ಕಳೆದ್ರೆ 3 ಉಳಿತು, ಕೈಲ 1 9 ಆಯ್ತು. ಸೊ 13 7 ಕಳೀರಿ, 7 ಕಳೆದ್ರೆ 3 3 6 ಉಳಿತೈತಿ, ಕೈಲ 1. ಸೊ 6 ಒಳಗೆ 1 ತೆಗೀರಿ, 5 ಉಳಿತು. ಸೊ 7 3 ತೆಗೀರಿ, 4 ಉಳಿತು. ಸೊ 4 5 6 3, 4 5 6 3. ಸೊ ಆನ್ಸರ್ ನಮಗೆ ಒಂದನೇದು ಆನ್ಸರ್ ಕರೆಕ್ಟ್ ಬಂದೈತೆ ನೋಡ್ರಿ, 4 5 6 3. ಸೊ ಆನ್ಸರ್ ನಮಗೆ ಒಂದನೇದು. 21ನೇದು 7036 ಇದರ ಸ್ವರೂಪ ನೋಡಿ. ಇದು ಲೆಕ್ಕ ಕೆಲವೊಂದು ಡೈರೆಕ್ಟ್ ಬರ್ತಾವ, ನೀವು ಡೈರೆಕ್ಟ್ ಫೈಂಡ್ ಔಟ್ ಮಾಡಬಾರ್ದು. ಇಲ್ಲಿ 7036 ಇಲ್ಲಿ ಕೊಟ್ಟೆ ಬಿಟ್ಟ ನೋಡ್ರಿ. ಸೊ ಆನ್ಸರ್ ನಮಗ ಸೊ ಒಂದನೇದು 7036, ಇಲ್ಲಿ 7036 ಎ ಆನ್ಸರ್ ಕರೆಕ್ಟ್ ಐತಿ. ಪ್ರಶ್ನೆ 22, 3 ಅಂಕಿಯ ಚಿಕ್ಕ ಸಂಖ್ಯೆ. 3 ಅಂಕಿ ಚಿಕ್ಕ ಸಂಖ್ಯೆ ನೋಡ್ರಿ. 3 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ನೋಡ್ರಿ 1 0 0, 3 ಅಂಕಿ ಅದ ನೋಡ್ರಿ. ಸೊ ಇದ್ರೊಳಗೆ ಯಾವ್ದೈತಿ? ಸೊ 3 ಅಂಕಿಯ ಚಿಕ್ಕ ಸಂಖ್ಯೆ ನಮಗ ಇಲ್ಲಿ ಸೊ ಇಲ್ಲಿ 10.0 ಬೋದಿಲ್ಲ, ಮತ್ತ 1 0 0. ಸೊ ಆನ್ಸರ್ ನಮಗ ಸಿ ಆನ್ಸರ್ ಬರ್ತೈತಿ ರೀ. So 1 0 0, C is correct answer. 3 ಅಂಕಿಯ ಚಿಕ್ಕ ಸಂಖ್ಯೆ. ಮುಂದಿನ ಲೆಕ್ಕ ಹೋಗೋಣ. ಪ್ರಶ್ನೆ 23 ನೋಡ್ರಿ. ಪ್ರಶ್ನೆ 23 ಏನ್ ಕೊಟ್ಟ ನೋಡ್ರಿ, 4 ಅಂಕಿಯ ದೊಡ್ಡ ಸಂಖ್ಯೆ. 4 ಅಂಕಿಯ ದೊಡ್ಡ ಸಂಖ್ಯೆ ನೋಡ್ರಿ 9 9 9 9 ಆಯ್ತು. ಮತ್ತು 4 ಸಂಖ್ಯೆಯ ಚಿಕ್ಕ ಸಂಖ್ಯೆ, ಇದರ ಚಿಕ್ಕ ಸಂಖ್ಯೆ 4 ಅಂಕಿಯ ಚಿಕ್ಕ ಸಂಖ್ಯೆ 1 2 3 4 ಅಂದ್ರೆ ಏನ್ ಮಾಡ್ಯಾರ? ಮೊತ್ತ, ಮೊತ್ತ ಅಂದ್ರೆ ಪ್ಲಸ್ ಕೂಡಿಸ್ರಿ 9 9 9 1 0. ಸೊ ಇಲ್ಲಿ ಆನ್ಸರ್ ನಮಗ ಸಿ ಕರೆಕ್ಟ್ ಆನ್ಸರ್ ಆಗ್ತೈತಿ. ಸೊ 10999. ಸೊ ಕರೆಕ್ಟ್ ಐತಿ, ಸಿ is answer 1099. ಈ ಮುಂದಿನ ಲೆಕ್ಕಕ್ಕೆ ಹೋಗೋಣ. ಈ ಪ್ರಶ್ನೆ 24 ನೋಡ್ರಿ, ನಾವು ಇಲ್ಲಿ ಪ್ರಶ್ನೆ 24ರಲ್ಲಿ 6852 ಮತ್ತು 6362ರಲ್ಲಿ ಮಧ್ಯದಲ್ಲಿ ಇರಬೇಕಾದ ಚಿಹ್ನೆ ಯಾವುದು? ಅಂದ್ರೆ ಇಲ್ಲಿ ಇದು ದೊಡ್ಡದ, ಅಂದ್ರೆ ಪ್ಲಸ್ ಮಾಡತ್ತಿಲ್ಲ ನಾವು, ಇದು ಈಕ್ವಲ್ಲು ಅಲ್ಲ. ಸೊ ನಮಗಿಲ್ಲಿ ದೊಡ್ಡ ಸಂಖ್ಯೆ ತೋರಿಸ್ಬೇಕಾ ನೋಡ್ರಿ, ಈ ಸಿಂಬಲ್ ಅನ್ನು ಬಳಕೆ ಮಾಡಬೇಕು. ಇದು ಈ ಸಂಖ್ಯೆ ದೊಡ್ಡದೈತಿ. ಸೊ ಆನ್ಸರ್ ನಮಗ ಈ ಸಂಖ್ಯೆ ದೊಡ್ಡ ಅಂದ್ರೆ ಆನ್ಸರ್ ನಮಗೆ ಬಿ ಬರೆದು, ಸೊ ಸಿಂಬಲ್ ಈ ದೊಡ್ಡ ಸಂಖ್ಯೆ ಇದು ಆಗಿದೆ ಅಥವಾ ಬಿ ಆನ್ಸರ್ ಬರಿಬೇಕು. ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಲೆಕ್ಕ ಪ್ರಶ್ನೆ 25ರಲ್ಲಿ 81778 ಮತ್ತೆ 81788 ಮಧ್ಯದಲ್ಲಿ ಇರಬೇಕಾದ ಚಿಹ್ನೆ ಅಂದ್ರೆ ಎರಡು ಸಮ ಅದಾವ, ಅಂದ್ರೆ ನಮ್ಗೆ ಸಮಾನೇ ಇಲ್ಲಿ ನೋಡಿ, ಚಿಹ್ನೆ ಸಮ ಸಂಖ್ಯೆನೇ ಬರಬೇಕು. ಅಂದ್ರೆ ಡಿ ಸಮ ಸಂಖ್ಯೆ ನಾವು ಬಳಕೆ ಮಾಡಬೇಕು. ಕಂಪ್ಲೀಟ್ ಆಯ್ತು. ಪ್ರಶ್ನೆ 26ರಲ್ಲಿ 90,900 ಅಂಕಿ ರೂಪದಲ್ಲಿ ಬರೀಬೇಕು. ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಡೈರೆಕ್ಟ್ ಐತಿ 90,000, ಓಕೆ 9 90099 90,009. ಸೊ ಇಲ್ಲಿ ಆನ್ಸರ್ ನಮಗ ಎಕ್ಸಾಕ್ಟ್ಲಿ ಸೊ ಬಿ ಆನ್ಸರ್ ನಮಗ ನೋಡೈತಿ. ಸೊ 90,009 ಆನ್ಸರ್ ನಮಗ ಕರೆಕ್ಟ್ ಅನ್ಸತ್ತೈತಿ. ಓಕೆ, ಮುಂದಿನ ಲೆಕ್ಕಕ್ಕೆ ಹೋಗೋಣ. ನೆಕ್ಸ್ಟ್ 27ನೇ ನೋಡ್ರಿ, ಇದ್ರೊಳಗೆ ಈ ಕೆಳಗಿನ ಅತಿ ದೊಡ್ಡ ಸಂಖ್ಯೆ ಯಾವುದು? ಸೊ ಎಲ್ಲ ನೋಡ್ರಿ, 2000 29,000, 28,000, 18,000 ಆಯ್ತು, 30,000 ಆಯ್ತು. ಎಲ್ಲ ದೊಡ್ಡ ಸಂಖ್ಯೆ ಅಂದ್ರೆ ಇದೇ ಕಾಣತ್ತೆ, ಮತ್ತೆ ಅವು ಅಲ್ಲ. ಸೊ 30,000 ಅತಿ ದೊಡ್ಡ ಸಂಖ್ಯೆ ಕಾಣತೈತಿ, ಅಂದ್ರೆ ಸಿ ಆನ್ಸರ್ ಕರೆಕ್ಟ್ ಐತಿ. ಸೊ 28 ಲೆಕ್ಕ ನೋಡ್ರಿ, ಈ ಕೆಳಗಿನ ಯಾವ ಸಂಖ್ಯೆಯಲ್ಲಿ 4ರ ಸ್ಥಾನ ಬೆಲೆಯು ನಾಲ್ಕರ ಸ್ಥಾನ ಬೆಲೆಯು 4000 ಆಗಿದೆ. ನೋಡ್ರಿ, ಒಂದನೇದು ಬಿಡಿಸಿ ತೋರಿಸ್ತೀನಿ. ಒಂದನೇದು 4143. ಇಲ್ಲಿ ನಾಲ್ಕರ ಸ್ಥಾನ ಬೆಲೆ ನೋಡ್ರಿ, ಇಲ್ಲಿ 4000 ಐತಿ. ಓಕೆ, ಬಿ ಬಿಡಿಸೋನು. 1439, ಇಲ್ಲಿ 400 ಆಯ್ತು. ಸಿ ಬಿಡಿಸೋಣ. 13546 ಅಂದ್ರೆ ಇಲ್ಲಿ 40 ಬತ್ತು. ಸೊ ಇಲ್ಲಿ ಟಿ ನಲ್ಲಿ 15364ರಲ್ಲಿ ಇಲ್ಲಿ 4 ಬರ್ತದೆ. 4000 ಬರೋದು ಒಂದೇ ಐತಿ ನೋಡ್ರಿ. ಅಂದ್ರೆ ಇಲ್ಲಿ 4000 ಬರುವಂತದ್ದು 4143 ಸ್ಥಾನ ಬೆಲೆ 4000 ಬರುವಂತದ್ದು ಇದು ಒಂದೈತಿ. ಇದು 5 ಅಂಕಿಯ ಗರಿಷ್ಠ ಸಂಖ್ಯೆ ನೋಡ್ರಿ, ಬರಿತೀನಿ ಇಲ್ಲ ಕೈ ಮಾಡಕು. 5 ಅಂಕಿಯ ಗರಿಷ್ಠ ಸಂಖ್ಯೆಗಳು, 4 ಅಂಕಿಯ ಗರಿಷ್ಠ ಸಂಖ್ಯೆ ವ್ಯತ್ಯಾಸ 0 0 0 0 9. ಸೊ ಆನ್ಸರ್ ನಮಗೆ ಸಿ ಬಂತು. ವಿಭಾಜ್ಯ ಸಂಖ್ಯೆಗಳು 1ರಿಂದ 10ರವರೆಗೆ 2 5 2 3 5 7 ಅಂದ್ರೆ 4 ಅವಿಭಾಜ್ಯ ಸಂಖ್ಯೆಗಳು ಇರ್ತಾವೆ. ಸೊ 11ರಿಂದ 20ರವರೆಗೆ 11 13 17 19, ಇಲ್ಲಿ 4 ಅವಿಭಾಜ್ಯ ಸಂಖ್ಯೆಗಳು ಇರ್ತಾವೆ. 21ರಿಂದ 30ರವರೆಗೆ 23 29 ಅಂದ್ರೆ 2 ಅವಿಭಾಜ್ಯ ಸಂಖ್ಯೆಗಳು ಇರ್ತಾವೆ. 31ರಿಂದ 40ರವರೆಗೆ 31 37, ಇಲ್ಲಿ 2 ಸಂಖ್ಯೆಗಳು ಇರ್ತವೆ. ಅಂದ್ರೆ 41ರಿಂದ 50ರವರೆಗೆ 41 43 47, ಇಲ್ಲಿ 3 ಅವಿಭಾಜ್ಯ ಸಂಖ್ಯೆಗಳು ಇರ್ತಾವೆ. ಸೊ 51ರಿಂದ 60ವರೆಗೆ ಅವಿಭಾಜ್ಯ ಸಂಖ್ಯೆ ಬರುವ ಅಂದ್ರೆ 53 59 ಅಂದ್ರೆ ಇಲ್ಲಿ 2 ಸಂಖ್ಯೆ ಇರ್ತವೆ. 61ರಿಂದ 70ವರೆಗೆ ಬರುವ ಅವಿಭಾಜ್ಯ ಸಂಖ್ಯೆಗಳು 61 67, ಇಲ್ಲಿ 2 ಸಂಖ್ಯೆಗಳ ಅವಿಭಾಜ್ಯ ಸಂಖ್ಯೆಗಳು ಇರ್ತಾವೆ. 71ರಿಂದ 80ರವರೆಗೆ ಬರುವ ಅವಿಭಾಜ್ಯ ಸಂಖ್ಯೆಗಳು 71 73 79, ಇಲ್ಲಿ 3 ಅವಿಭಾಜ್ಯ ಸಂಖ್ಯೆಗಳು ಬರ್ತಾವೆ. ಸೊ 81ರಿಂದ 90ರವರೆಗೆ ಬರುವ ಅವಿಭಾಜ್ಯ ಸಂಖ್ಯೆಗಳು 83 89 ಅಂದ್ರೆ ಇಲ್ಲಿ 2 ಅವಿಭಾಜ್ಯ ಸಂಖ್ಯೆಗಳು ಬರ್ತಾವೆ. ಸೊ 91ರಿಂದ 100ವರೆಗೆ ಬರುವ ಅಂದ್ರೆ ಒಂದೇ ಒಂದು 97, ಇದು ಒಂದೇ ಸಂಖ್ಯೆ ಅವಿಭಾಜ್ಯ ಸಂಖ್ಯೆಯನ್ನು ಹೊಂದೈತಿ. ಸೊ ಇದು ಪ್ರಾಕ್ಟೀಸ್ ಮಾಡಿ 2-3 ಸಲ ಈಸಿ ಆಗುತ್ತೆ. Okay, thank you for visiting this video. Thank you for sharing this video. Thank you for subscribe, share for all group your friend. Thank you for watching in this video. ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.